ಹೇ ವಿಜಯ್, ನೀನ್ ನಮ್ ಕಾಲೇಜ್ನಲ್ಲಿ ಓದಿ ಇವಾಗ ಇಲ್ಲಿ ಇಪ್ಪತ್ತು ರೂಪಾಯಿ ಸಮೋಸಕ್ ಭಿಕ್ಷೆ ಬೇಡ್ತಾ ಇದೀಯಾ? ಬಾ, ನಾನಿವತ್ ನಿನ್ಗೆ ಊಟ ಕೊಡಿಸ್ತೀನಿ, ಅದು ಈ ನಗರದ ಒಂದು ಟಾಪ್ ಕ್ಲಾಸ್ ಹೋಟೆಲ್ನಲ್ಲಿ. ವಿಜಯ್ ಬಡವನಾಗಿದ್ರಿಂದ ಅವನ್ ಕಾಲೇಜ್ನಲ್ಲಿರೋ ಎಲ್ಲಾ ಶ್ರೀಮಂತರ ಮಕ್ಕಳು ಅವನನ್ನ ಗೇಲಿ ಮಾಡೋದಕ್ಕೆ ಸಿಕ್ಕಿದ್ ಯಾವುದೇ ಅವಕಾಶವನ್ನು ಹಾಳ್ ಮಾಡ್ತಾ ಇರ್ಲಿಲ್ಲ. ಆ ಗುಂಪಿನಲ್ಲಿ ಕಾಜಲ್ ಅವರ ಲೀಡರ್ ಆಗಿದ್ಲು. ರಸ್ತೆ ಬದಿಯಲ್ಲಿ ವಿಜಯ್ನನ್ನ ನೋಡ್ದ ಅವಳು ಅವನನ್ನ ಇನ್ನಷ್ಟು ಗೇಲಿ ಮಾಡಲು ಅವನನ್ನ ಕಾರೊಳಗೆ ಬರೋದಕ್ಕೆ ಹೇಳಿದ್ಲು. ವಿಜಯ್, ನಾನ್ ಒಪ್ತೀನಿ, ನೀನ್ ಬಡವ, ಆದ್ರೆ ನಾನೇನ್ ಮಾಡ್ಲಿ, ನನ್ ಕೈಯಲ್ಲಿ ತುಂಬಾ ಹಣ ಇದೆ. ಪ್ರತಿದಿನ ನನ್ನ ನಾಯಿಗಳಿಗೆ ಆಹಾರ ಕೊಡ್ತೀನಿ, ಆದ್ರೆ ಇವತ್ತು ನಾನ್ ನಿನಗ್ ಕೊಡ್ತೀನಿ. ನೀನ್ ನಿನ್ ಜೀವನದಲ್ಲಿ ಇಷ್ಟು ದೊಡ್ಡ ಹೋಟೆಲ್ ಮುಂದೆ ಸಹ ಹೋಗಿರ್ಲಿಕ್ಕಿಲ್ಲ. ವಿಜಯ್ ಏನು ಹೇಳ್ದೆ ಅವಳೊಂದಿಗೆ ಕಾರ್ನಲ್ಲಿ ಕುಳಿತಿದ್ದ. ಆದ್ರೆ ಅಲ್ಲಿ ಅವನಿಗೆ ಬೇರೇನೋ ಕಾದಿತ್ತು. ಕಾಜಲ್ ಹೋಟೆಲ್ ತಲುಪಿದಾಗ ಅವಳ ಬಾಯ್ ಫ್ರೆಂಡ್ ಅಲ್ಲೇ ಇದ್ದ. ವಿಜಯ್ ನನ್ನ ನೋಡಿದ ತಕ್ಷಣ ಅವ್ನ್ ಕೇಳ್ದ,
ಕಾಜಲ್, ಈ ಭಿಕಾರಿ ವಿಜಯ್ ನಿನ್ ಜೊತೆ ಇಲ್ಲಿ ಏನ್ ಮಾಡ್ತಿದ್ದಾನೆ?
ಹೇ, ನಾನೇ ಇವನನ್ನ ಬರೋದಕ್ಕೆ ಹೇಳಿದ್ದು, ನೀನೇನು ಹೇಳ್ಬೇಡ, ಕೂತ್ಕೋ. ನಮ್ಮಂತ ಶ್ರೀಮಂತರು ಏನ್ ತಿಂತಾರೆ ಏನ್ ಕುಡಿತಾರೆ ಅಂತ ಅವನಿಗೂ ಗೊತ್ತಾಗ್ಬೇಕಲ್ಲ. ಆಮೇಲೆ ಇವನಿಗೂ ಗೊತ್ತಾಗ್ಬೇಕು, ಇವನು ಒಂದ್ ತಿಂಗಳ ಸಂಬಳದಲ್ಲಿ ಇಲ್ಲಿಯ ಒಂದೇ ಒಂದು ಡಿಶ್ ಸಹ ಸಿಗಲ್ಲ ಅನ್ನೋದು ಇವನಿಗೂ ಅರ್ಥ ಆಗ್ಬೇಕು. ವೇಟರ್, ಈ ಬಿಕಾರಿಗೆ ಇವತ್ ನಾವೇನಾದ್ರೂ ಸ್ಪೆಷಲ್ ಆಗಿರೋದನ್ನ ಆರ್ಡರ್ ಮಾಡ್ಬೇಕು ಅಂತ ನಮ್ಮ ಆಸೆ.
ವಿಜಯ್ ಸರ್, ನೀವು?
ಆಗ ವೇಟರ್ ವಿಜಯ್ನನ್ನ ನೋಡ್ದ. ವಿಜಯ್ನನ್ನ ನೋಡ್ತಾ ಇದ್ದ ಹಾಗೆ ವೇಟರ್ ಕೈಯಿಂದ ಗ್ಲಾಸ್ ಬಿದ್ದು ಹೋಯ್ತು. ವಿಜಯ್ ಅವನನ್ನ ನೋಡಿ ತಲೆ ಆಡಿಸ್ದ. ಅವನ್ ಹೋದ ನಂತರ ಕಾಜಲ್ ಮತ್ತು ಅವಳ ಬಾಯ್ ಫ್ರೆಂಡ್ ಗೊಂದಲದಲ್ಲಿ ಸುತ್ತಲೂ ನೋಡಿದ್ರು. ಅಲ್ಲಿ ಏನ್ ನಡೀತಾ ಇದೆ ಅಂತ ಅವ್ರಿಗೆ ಅರ್ಥ ಆಗ್ಲೇ ಇಲ್ಲ. ವಿಜಯ್, ಆ ವೇಟರ್ ನಿನ್ನ ಸರ್ ಅಂತ ಯಾಕೆ ಕರ್ದ? ನೀನ್ ಈ ಹೋಟೆಲ್ಗೆ ಮೊದ್ಲೇ ಬಂದಿದ್ಯಾ? ಅವನವನನ್ನ ವಿಜಯ್ ಸರ್ ಅಂತ ಯಾಕೆ ಕರ್ದ? ವಿಜಯ್ನ ನಿಜವಾದ ಕಥೆ ಏನು? ಈಗಲೇ ಡೌನ್ಲೋಡ್ ಮಾಡಿ Pocket FM ಮತ್ತು ಯಾವುದೇ ಅಡೆತಡೆ ಇಲ್ಲದೆ ಕೇಳುವುದಕ್ಕೆ ಶುರು ಮಾಡಿ insta millionaire ಅನ್ನೋ ಅದ್ಭುತ ಕಥೆಯನ್ನ.